ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅತ್ಯಂತ ಘೋರ ದುರಂತಕ್ಕೆ ಬೆಂಗಳೂರು ಸಾಕ್ಷಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಯಾವತ್ತೂ ಕೂಡ ಇಂಥದ್ದೊಂದು ದುರಂತವನ್ನ ನಾವು ಬೆಂಗಳೂರಿನಲ್ಲಿ ಗಮನಿಸಿ ಇರಲಿಲ್ಲ. ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಮುತ್ತ ಸಂಭವಿಸಿದಂತಹ ಭೀಕರ ಕಾಲ್ತುಳಿತಕ್ಕೆ 7 ಮಂದಿ ಸಾವನ್ನಪ್ಪಿದ್ದಾರೆ. ಇದರ ಹೊಣೆಯನ್ನ, ಇದರ ಜವಾಬ್ದಾರಿಯನ್ನ ರಾಜ್ಯ ಸರ್ಕಾರವೇ ಹೊತ್ಕೊಳ್ಬೇಕಾಗತ್ತೆ. Siddaramaiah ಹಾಗೆ DCM ಆಗಿರುವಂತಹ DK Shivakumar ಕೇವಲ ಪೋಸ್ಟ್ ಕೊಡೋದು ಮಾತ್ರ ಅಲ್ಲ, ಕೇವಲ ಅವರು ಗೆದ್ದು ಬಂದ್ರಲ್ಲ ಕ್ರೆಡಿಟ್ ತೆಗೆದುಕೊಳ್ಳುವಂತ ಮಹಾದಾಸೆಯಿಂದ ಆಟಗಾರರ ಜೊತೆಗೆ ನಿಂತ್ಕೊಂಡು ಫೋಟೋಗೆ ಹಲ್ಲು ಕಿರಿಯೋದು ಮಾತ್ರ ಅಲ್ಲ, ಇಂಥ ದುರಂತ ಆದಂತ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ನಿರ್ವಹಣೆಯನ್ನ ಮಾಡೋದಕ್ಕೆ ಸಾಧ್ಯ ಆಗದಂತ ಇವರು ಅದರ ಜವಾಬ್ದಾರಿ ಹೊಣೆಯನ್ನ ಹೊತ್ಕೊಳ್ಬೇಕಾಗತ್ತೆ. ಈ ಹಿಂದೆ ಅಲ್ಲು ಅರ್ಜುನ್ ಇನ್ಸಿಡೆಂಟ್ ನಿಮ್ಮೆಲ್ಲರಿಗೂ ಕೂಡ ನೆನಪಿರಬೇಕು. ಮಹಿಳೆಯೊಬ್ರು ಸಾವನ್ನಪ್ಪಿದ್ರು, ಅಲ್ಲು ಅರ್ಜುನ್ ಅರೆಸ್ಟ್ ಆಗ್ತಾರೆ. ಅಲ್ಲೂ ಕೂಡ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು, ರೇವಂತ್ ರೆಡ್ಡಿ ಮುಖ್ಯಮಂತ್ರಿ ಆಗಿದ್ರು. ಇಲ್ಲಿ ಈಗ ಅದೇ ರೀತಿಯಾಗಿ ಕಾಲ್ ತುಳಿತಾಗಿದೆ, 7 ಮಂದಿ ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಯಾರನ್ನ ಅರೆಸ್ಟ್ ಮಾಡಬೇಕು, ಯಾರನ್ನ ಹೊಣೆ ಆಗಿಸ್ಬೇಕು, ಯಾರನ್ನ ಜವಾಬ್ದಾರಿ ಆಗಿಸ್ಬೇಕು ಅಂತ ಹೇಳಿ. ಎಂಥ ದುರಂತ ರೀ! ಒಂದು ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಸರಿಯಾದ ಯಾವುದೇ ಪ್ಲಾನ್ ಇಲ್ಲದೆ ಒಂದು ಪ್ರೋಗ್ರಾಮ್ ಅನ್ನ ಆಯೋಜನೆ ಮಾಡ್ತೀರಿ ಅಂದ್ರೆ ನೀವು ಈ ಆಡಳಿತವನ್ನು ನಡೆಸೋದಕ್ಕೆ ನಿಜವಾಗ್ಲೂ ಸಮರ್ಥರಿದ್ದೀರಾ? ನೀವು ಕುರ್ಚಿಯನ್ನ ಬಿಟ್ಟು ಈ ಕ್ಷಣವೇ ಇಳಿಬೇಕು. 7 ಮಂದಿಯ ಸಾವು ಅಂದ್ರೆ ಸಣ್ಣ ವಿಚಾರ ಅಲ್ಲ, ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಹೀಗಾಗಿ ಅದರ ಹೊಣೆಯನ್ನ ಹೊತ್ಕೊಂಡು ನೈತಿಕ ಜವಾಬ್ದಾರಿಯನ್ನ ತೆಗೆದುಕೊಂಡು ಕುರ್ಚಿಯಿಂದ ಕೆಳಗಿಳಿಬೇಕು. ನೀವು ಒಂದು ಸರಿಯಾದ ರೀತಿಯಲ್ಲಿ ಪ್ಲಾನ್ ಮಾಡೋದಿಲ್ಲ, ದಿಢೀರ್ ದಿಢೀರ್ ಅಂತೇಳಿ ಆಯೋಜನೆ ಮಾಡ್ತೀರಿ. ಪೋಸ್ಟ್ ಕೊಡುವಂತ ಹಪಾಹಪಿ ನಿಮಗೆ, ಅಥವಾ ಅದರ ಕ್ರೆಡಿಟ್ ತೆಗೆದುಕೊಳ್ಬೇಕು ಎನ್ನುವಂತ ಮನಸ್ಥಿತಿ, ಅಥವಾ ಯುವಜನತೆಯ ಮನಸ್ಸನ್ನ ಗೆಲ್ಲಬೇಕು ಎನ್ನುವಂತ ಆ ಇದರಲ್ಲಿ ಓಡೋಡಿ ಬರ್ತೀರಿ. ಈಗ ದುರಂತ ಆದಂತ ಸಂದರ್ಭದಲ್ಲೂ ಕೂಡ ಅದರ ಹೊಣೆಗಾರಿಕೆಯನ್ನ, ಅದರ ಜವಾಬ್ದಾರಿಯನ್ನ ನೀವೇ ತೆಗೆದುಕೊಳ್ಳಬೇಕಾಗತ್ತೆ. ಏನಿದು ಇನ್ಸಿಡೆಂಟ್ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬರೋಬ್ಬರಿ 18 ವರ್ಷದ ಬಳಿಕ RCB ಕಪ್ಪನ್ನು ಗೆದ್ದಿದೆ. ನಮ್ಮೆಲ್ಲರಿಗೂ ಕೂಡ ಬಹಳ ಖುಷಿಯ ವಿಚಾರವೇ. ನಿನ್ನೆ ತಾನೇ ಮ್ಯಾಚ್ ಮುಗಿದಿದೆ, RCB ಕಪ್ಪನ್ನು ಗೆದ್ದಿದೆ. ತರಾತುರಿಯಲ್ಲಿ ಇವತ್ತೇ ಬೆಂಗಳೂರಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತೆ. ದಿಢೀರ್ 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 ಅಂತ ಕಾರ್ಯಕ್ರಮ. ಮೊದಲು ವಿಧಾನಸೌಧದಲ್ಲೊಂದು ಸನ್ಮಾನ ಕಾರ್ಯಕ್ರಮ ಅಂತೆ, ಅದಾದ ಬಳಿಕ ಪರೇಡ್ ಮೂಲಕ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ತೆರಳೋದಂತೆ, ಅಲ್ಲಿ ದೊಡ್ಡದಾಗಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದಂತೆ, ಇಂಥದ್ದೊಂದು ಪ್ಲಾನ್ ಅನ್ನು ಮಾಡಿಕೊಳ್ಳಲಾಯಿತು. ಅದಾದ ಬಳಿಕ ಪೊಲೀಸ್ ಇಲಾಖೆ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ನಿನ್ನೆ ರಾತ್ರಿಯಿಂದಲೂ ಕೂಡ ಸಂಭ್ರಮಾಚರಣೆ ನಡೀತಾ ಇದೆ, ನಮಗೆ ಅದನ್ನೇ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ದಯವಿಟ್ಟು ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಳ್ಬೇಡಿ, ಪೆರೇಡ್ ಬೇಡ, ಅಂದ್ರೆ ಬಸ್ಸಿನಲ್ಲಿ ಆಟಗಾರರು ತೆರಳೋದು ಬೇಡ, ರಸ್ತೆ ಪೂರ್ತಿ ನಾವು ಸೆಕ್ಯೂರಿಟಿ ವ್ಯವಸ್ಥೆಯನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಏನು ಬೇಕಾದ್ರೂ ಆಗಬಹುದು. ಹೀಗಾಗಿ ವಿಧಾನಸೌಧದಲ್ಲಿ ಒಂದು ಕಾರ್ಯಕ್ರಮ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ ಎನ್ನುವ ರೀತಿಯಲ್ಲಿ ಪೊಲೀಸ್ ಇಲಾಖೆ ಹೇಳುತ್ತೆ. ಅಂತಿಮವಾಗಿ ವಿಧಾನಸೌಧದಲ್ಲಿ ಒಂದು ಕಾರ್ಯಕ್ರಮ ಅಂತ ದಿಢೀರ್ ಪ್ಲಾನ್ ಮಾಡಿ ಆಯ್ತು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಒಂದು ಕಾರ್ಯಕ್ರಮ ಅಂತೇಳಿ ದಿಢೀರ್ ಅಂತ ಹೇಳಿ ಪ್ಲಾನ್ ಮಾಡಾಯ್ತು. ಇತ್ತ ವಿಧಾನಸೌಧದ ಬಳಿ ಆಟಗಾರರು ಸನ್ಮಾನವನ್ನ ಸ್ವೀಕರಿಸೋಕೆ ಅಂತ ಬರ್ತಿದ್ದ ಸಂದರ್ಭದಲ್ಲೇ ಅತ್ತ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಆರಂಭ ಆಗುತ್ತೆ ನೋಡಿ. ಒಬ್ಬರಾದ ಬಳಿಕ ಒಬ್ಬರು, ಒಬ್ಬರಾದ ಬಳಿಕ ಒಬ್ಬರು. ಈಗ ಸಾವಿನ ಸಂಖ್ಯೆ ಸಿಗ್ತಾ ಇರೋದು 7. ನೀವು ಈ ಸುದ್ದಿಯನ್ನ ಗಮನಿಸುವ ಸಂದರ್ಭದಲ್ಲಿ ಅದು 10 ದಾಟಿ ಹೋಗಿರಬಹುದು. 15ರಿಂದ 20 ಮಂದಿ ಅಸ್ವಸ್ಥರಾಗಿದ್ದಾರೆ. ಒಂದಷ್ಟು ಮಂದಿ ತೀರಾ ಗಂಭೀರ ಎನ್ನುವ ರೀತಿಯಲ್ಲಿದ್ದಾರೆ. ICUನಲ್ಲಿ ಅವರೆಲ್ಲರೂ ಕೂಡ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಯಾವ ಸಂಭ್ರಮ? ಸಾವಿನ ನಡುವಿನ ಸಂಭ್ರಮ, ಸೂತಕದ ನಡುವಿನ ಸಂಭ್ರಮ. ಈ ಸಂಭ್ರಮಕ್ಕೆ ಯಾವ ಅರ್ಥ ಇದೆ ಹೇಳಿ? ಹಾಗಾದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಬೆಳಿಗ್ಗೆ 11 ಗಂಟೆಯಿಂದಲೇ ಜನ ಜಮಾಯಿಸೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಮಕ್ಕಳನ್ನ ಕರ್ಕೊಂಡು ಬಂದಿರ್ತಾರೆ, ಇಡೀ ಕುಟುಂಬವನ್ನ ಕರ್ಕೊಂಡು ಬಂದಿರ್ತಾರೆ. ಜನ ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಅನ್ಸತ್ತೆ, ಈ ಪರಿಯಾದಂತ ಕ್ರೌಡ್ ಆಗ್ಬೋದು, ಈ ಪರಿಯಾಗಿ ಸಮಸ್ಯೆ ಆಗಬಹುದು ಅಂತ. ನಾವಿಲ್ಲಿ ಜನರನ್ನ ದೂಷಿಸೋಕೆ ಸಾಧ್ಯವೇ ಆಗಲ್ಲ ರೀ. ನಾನಿಲ್ಲಿ ಜನರನ್ನ ದೂಷಿಸೋಕೆ ಹೋಗೋದೇ ಇಲ್ಲ. ಈ ರೀತಿಯಾಗಿ ಕ್ರಿಕೆಟ್ ಆಟಗಾರರು ಬರ್ತಾರೆ ಅಂದಾಗ ಜನ ಬರೋದು ಸಹಜ. RCB ಅಂದಾಗ ದೊಡ್ಡ ಅಭಿಮಾನಿ ಬಳಗ ಇದೆ. ವಿರಾಟ್ ಕೊಹ್ಲಿ ಅಂತ ತಾರಾ ವರ್ಚಸ್ಸಿನ ಆಟಗಾರರು ಬರ್ತಾರೆ ಅಂದಾಗ ಜನ ಬರ್ದೇ ಬರ್ತಾರೆ. ನೋಡ್ಬೇಕು ಜೀವನದಲ್ಲಿ ಒಮ್ಮೆ ಎನ್ನುವಂತ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ. ಹೀಗಾಗಿ ನಾವು ಜನರನ್ನ ದೂಷಿಸೋಕೆ ಸಾಧ್ಯ ಆಗೋದಿಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಕೂಡ ಕ್ರಿಕೆಟ್ ಆಟಗಾರರಿಗೆ ಅಭಿಮಾನಿಗಳಿರ್ತಾರೆ. ಹೀಗಾಗಿ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಜನ ಕರ್ಕೊಂಡು ಬಂದಿದ್ರು. 11 ಗಂಟೆಯಿಂದ ಜಮಾವಣೆ ಶುರುವಾಗಿಬಿಡುತ್ತೆ. ಒಂದ್ ಸ್ವಲ್ಪ ಹೊತ್ತಿಗೆ ಗೇಟನ್ನ ಓಪನ್ ಮಾಡ್ತಾರೆ, ಜನ ನುಗ್ಗೋದಕ್ಕೆ ಶುರು ಮಾಡ್ತಾರೆ. ಎಲ್ಲೆಲ್ಲಿ ಜಾಗ ಸಿಗುತ್ತೋ ಕಂಡ ಕಂಡ ಕಡೆಗಳಲ್ಲಿ ಜನ ನುಗ್ಗೋದಕ್ಕೆ ಶುರು ಮಾಡ್ತಾರೆ. ಕಾಲಿಗೆ ಸಿಕ್ಕವರನ್ನ ತುಳಿಯೋದಕ್ಕೆ ಆರಂಭಿಸಿ ಬಿಡ್ತಾರೆ. ಆ ಕ್ರೌಡ್, ನೀವು ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಮುತ್ತ ಜಾಗವನ್ನ ಗಮನಿಸಿರ್ತೀರಿ, ಸ್ವಲ್ಪ ಇಕ್ಕಟ್ಟಿನ ಜಾಗವೇ ಅದು. ಯಾವಾಗ ಕ್ರೌಡ್ ಜಾಸ್ತಿಯಲ್ಲಿ ಇದಾಗೋಕ್ ಶುರುವಾಗಿಬಿಡುತ್ತೋ ಒಂದಷ್ಟು ಜನರಿಗೆ ಉಸಿರುಗಟ್ಟುವ ಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಅಸ್ವಸ್ಥರಾಗಿ ಅಲ್ಲಲ್ಲಲ್ಲೇ ಬೀಳೋದಕ್ಕೆ ಶುರುವಾಗಿಬಿಡ್ತಾರೆ. ತಕ್ಷಣ ಒಂದಷ್ಟು ಜನರನ್ನ ಬೌರಿಂಗ್ ಆಸ್ಪತ್ರೆಗೆ, ಒಂದಷ್ಟು ಜನರನ್ನ ವೈದೇಹಿ ಆಸ್ಪತ್ರೆಗೆ ಹೀಗೆ ದಾಖಲಿಸಲಾಗುತ್ತೆ. ಒಂದಷ್ಟು ಜನ ಸಾವನ್ನಪ್ತಾರೆ, ಒಂದಷ್ಟು ಜನ ಸಾವು ಬದುಕಿನ ನಡುವೆ ಹೋರಾಟ, ಒಂದಷ್ಟು ಜನ ಕಾಲು ಮುರ್ಕೊಂಡಿದ್ದಾರೆ, ಕೈ ಮುರ್ಕೊಂಡಿದ್ದಾರೆ, ಒಂದಷ್ಟು ಜನರಿಗೆ ಶಾಶ್ವತವಾದಂತ ಗಾಯ ಆಗಿದೆ. ಇದೆಲ್ಲವೂ ಕೂಡ ಆಗಿದೆ. ಇತ್ತ ವಿಧಾನಸೌಧದಲ್ಲಿ ಆಟಗಾರರಿಗೆ ಸನ್ಮಾನ. ಅಷ್ಟೊತ್ತಿಗಾಗಲೇ ಸಾವಿನ ಸುದ್ದಿ ಬಂದಾಗಿತ್ತು ಮುಖ್ಯಮಂತ್ರಿಗಳಿಗೆ ಹಾಗೆ ಉಪಮುಖ್ಯಮಂತ್ರಿಗಳಿಗೆ. ನನ್ನ ಪ್ರಕಾರ ಅದೊಂದು ಸನ್ಮಾನವನ್ನ ಅವಾಯ್ಡ್ ಮಾಡಬಹುದಿತ್ತು ಅಂತ ಅನಿಸ್ತು. ಯಾಕಂದ್ರೆ ಇನ್ನೊಬ್ಬರ ಸಾವಿನ ನಡುವೆ ಸನ್ಮಾನದ ಅವಶ್ಯಕತೆ ಇಲ್ಲ, ಇನ್ನೊಬ್ಬರ ಸಾವಿನ ಸೂತಕದ ನಡುವೆ ಸಂಭ್ರಮದ ಅವಶ್ಯಕತೆ ಇಲ್ಲ. ಅದ್ರಲ್ಲಿ ಏನಾಯ್ತು ಗೊತ್ತಿಲ್ಲ. ಒಟ್ಟಾರೆ ಆಟಗಾರನ ಕರೆಸಿದ್ರು, ಅವ್ರನ್ನ ಸನ್ಮಾನ ಮಾಡಿದ್ರು. ತರಾತುರಿಯಲ್ಲಿ ಮಳೆ ಬಂತು ಎನ್ನುವ ಕಾರಣಕ್ಕಾಗಿ ಆಟಗಾರರು ಕೂಡ ಅಲ್ಲಿಂದ ಹೊರಟೋಗ್ಬಿಟ್ರು. ಒಟ್ಟಾರೆಯಾಗಿ ಇದು ಆದಂತ ಇನ್ಸಿಡೆಂಟ್ ಅದು. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಇಂಥದ್ದೊಂದು ಎಡವಟ್ಟು ಆಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು ಪಾಯಿಂಟ್ ನಂಬರ್ 1, ಈ ಸಂಭ್ರಮಾಚರಣೆ ಬೇಡ ಎನ್ನುವಂತ ಮಾತನ್ನ ನಾನು ಹೇಳೋದಿಲ್ಲ. 18 ವರ್ಷದ ಬಳಿಕ ಕಪ್ ಗೆದ್ದಿದ್ದಾರೆ, ಹೀಗಾಗಿ ಸಂಭ್ರಮಾಚರಣೆ ಸಹಜವಾಗಿ ನಡೆಯುತ್ತೆ, ಎಲ್ರಿಗೂ ಕೂಡ ಒಂದು ಖುಷಿ ಅನ್ನೋದು ಇದ್ದೇ ಇರುತ್ತೆ. ನಿನ್ನೆ ಕಪ್ ಗೆದ್ದಿದ್ದಾರೆ, ಇವತ್ತೇ ಸಂಭ್ರಮಾಚರಣೆ ಅವಶ್ಯಕತೆ ಏನಿತ್ತು? ಆಟಗಾರರೇನು ಎಲ್ಲರೂ ಸೀದಾ ದೇವಲೋಕಕ್ಕೆ ಓಡೋಗ್ಬಿಡ್ತಾ ಇದ್ರ? ಈ ಭೂಮಿಯ ಮೇಲೆ ಇರ್ತಾ ಇದ್ರು ತಾನೆ, ಯಾವುದೊಂದು ನಗರದಲ್ಲಿ ಇರ್ತಾ ಇದ್ರು ತಾನೆ, ತಮ್ಮ ಹುಟ್ಟೂರಿನಲ್ಲಿ ಇರ್ತಾ ಇದ್ರು ತಾನೆ. ಇನ್ನು 4-5 ದಿನಗಳ ಬಿಟ್ಟು ಎಲ್ಲ ಸ್ವಲ್ಪ ತಣ್ಣಗಾಗ್ತಾ ಇದ್ದ ಹಾಗೆ ಆಟಗಾರರನ್ನ ಕರೆಸಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನೀಟಾಗಿ ಒಂದು ವೇದಿಕೆಯನ್ನ ಹಾಕಿ ನೀಟಾಗಿ ಒಂದು ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಮಾಡಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬಹುದಿತ್ತು. ಈ ತರಾತುರಿ ಯಾಕೆ?
ಅಷ್ಟು ಮಾತ್ರ ಅಲ್ಲ, ಇವತ್ತು ವಿಧಾನಸೌಧದಲ್ಲಿ ಒಂದು ಕಾರ್ಯಕ್ರಮ ಅಂತೆ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಒಂದು ಕಾರ್ಯಕ್ರಮ ಅಂತೆ. ಎಷ್ಟು ಕಡೆ ಪೊಲೀಸ್ ಸೆಕ್ಯೂರಿಟಿ ಕೊಡೋದಕ್ಕೆ ಸಾಧ್ಯ ಆಗುತ್ತೆ? ಆಟಗಾರರು ವಿಮಾನ ನಿಲ್ದಾಣಕ್ಕೆ ಬಂದಾಗ ಅಲ್ಲಿ ಸೆಕ್ಯೂರಿಟಿ, ಹೋಟೆಲ್ಗೆ ಹೋದಾಗ ಅಲ್ಲಿ ಸೆಕ್ಯೂರಿಟಿ, ಹೋಟೆಲಿಂದ ವಿಧಾನಸೌಧಕ್ಕೆ ಬರುವಾಗ ಅಲ್ಲಿ ಸೆಕ್ಯೂರಿಟಿ, ವಿಧಾನಸೌಧದಿಂದ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗುವಾಗ ಅಲ್ಲಿ ಸೆಕ್ಯೂರಿಟಿ, ಅದರ ನಡುವೆ ಅಲ್ಲಲ್ಲಲ್ಲ ಅಭಿಮಾನಿಗಳು ಜಮಾಯಿಸ್ಬಿಟ್ಟಿದ್ದಾರೆ, ಅಲ್ಲಿ ಸೆಕ್ಯೂರಿಟಿ. ಎಷ್ಟಿದೆ ಪೊಲೀಸ್ ಫೋರ್ಸ್ ನಮ್ಮಲ್ಲಿ? ಇಂಥದ್ರಲ್ಲಿ ಇಷ್ಟು ಕಡೆ ಸೆಕ್ಯೂರಿಟಿಯನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತಾ? ಜೊತೆಗೆ ಯಾವ ಪ್ಲಾನ್ ಕೂಡ ಇಲ್ಲ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಹೇಗೆ ಕಾರ್ಯಕ್ರಮ ಆಯೋಜನೆ ಮಾಡಬೇಕು, ಟಿಕೆಟ್ ವ್ಯವಸ್ಥೆಯನ್ನ ಮಾಡಬೇಕಾ, ಇಲ್ಲ ಹೆಚ್ಚಿನ ಜನ ಬರ್ತಾರೆ ಅಂದ್ರೆ ಅವ್ರನ್ನ ಕಳಿಸೋದಕ್ಕೆ ಏನ್ ವ್ಯವಸ್ಥೆ ಮಾಡಬೇಕು, ಒಳಗಡೆ ಈ ರೋಡ್ಗಳಲ್ಲಿ ಏನಾದ್ರೂ ಬ್ಯಾರಿಕೇಡ್ಗಳನ್ನ ಹಾಕಬೇಕಾ, ಎಲ್ಲಿಂದ ಜನ ಸಾಲನ್ನು ನಿಲ್ಲುವ ಹಾಗೆ ಮಾಡಬೇಕು, ಜನರ ಲಿಮಿಟ್ ಎಷ್ಟಿರಬೇಕು, ಚಿನ್ನಸ್ವಾಮಿ ಕ್ರೀಡಾಂಗಣದ ಆಸನದ ವ್ಯವಸ್ಥೆ ಎಷ್ಟಿದೆ, ಅದನ್ನ ಗಮನದಲ್ಲಿ ಇಟ್ಕೊಂಡು ಅದಕ್ಕೆ ಟಿಕೆಟ್ ವ್ಯವಸ್ಥೆಯನ್ನ ಮಾಡಿ, ಅಥವಾ ಫ್ರೀಯಾಗಿ ಬಿಡ್ತೀರಿ ಅಂದ್ರೆ ಜನರಿಗೊಂದು ಲಿಮಿಟೇಷನ್ ಅಂತ ಹೇಳಿ ಏನಾದ್ರೂ ಒಂದು ವ್ಯವಸ್ಥೆಯನ್ನ ಮಾಡಿ ಹಾಗೆ ಮಾಡ್ಬೋದಿತ್ತು. ಏನೂ ಮಾಡಿಲ್ಲ ಪೊಲೀಸರು. ಏನ್ ಮಾಡೋದಕ್ಕೆ ಸಾಧ್ಯ? ಬಾಯಿ ಬಡ್ಕೊಳ್ತವ್ರು ಪೊಲೀಸರು. ನಿನ್ನ ರಾತ್ರಿಯಿಂದ ಪಾಪ ಎಷ್ಟು ಜನ ಮನೆಗೆ ಹೋಗಿಲ್ಲ, ರಾತ್ರಿಯಿಂದ ಸೆಕ್ಯೂರಿಟಿ, ರಾತ್ರಿಯಿಂದ ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡುವಂತ ಹರಸಾಹಸ ಪಡ್ತಾ ಇದ್ದಾರೆ. ಇವತ್ತು ಅಲ್ಲಿ ಬರ್ತಿರುವಂತ ಅಭಿಮಾನಿಗಳಿಗೆ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ ಪೊಲೀಸರು, ದಯವಿಟ್ಟು ಮನೆಗೆ ಹೋಗಿ, ದಯವಿಟ್ಟು ಮನೆಗೆ ಹೋಗಿ, ನಿಮ್ಮ ಪ್ರಾಣವನ್ನು ಕಳ್ಕೊಳ್ತೀರಿ, ನಿಮ್ಮ ಕುಟುಂಬ ಬಲಿಯಾಗುತ್ತೆ, ಜೀವನ ಪೂರ್ತಿ ಸಫರ್ ಆಗಬೇಕು ಅಂತ ಹೇಳಿ. ಪೊಲೀಸರನ್ನ ಎಂತ ಪರಿಸ್ಥಿತಿಗೆ ರಾಜ್ಯ ಸರ್ಕಾರ ತಂದಿಟ್ಬಿಡ್ತು ಅಂತ ಹೇಳಿ. ಅದರಲ್ಲೂ ನನಗೆ ಸಿಟ್ಟು ಬರ್ತಾ ಇರೋದು DK Shivakumar ಕಡೆಗೆ. ನನ್ನ ಪ್ರಕಾರ ಇದರಲ್ಲಿ ಹೆಚ್ಚು ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರ ಇನ್ವಾಲ್ವ್ಮೆಂಟ್ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ನಿನ್ನೆಯಿಂದಲೂ DK Shivakumar ಕಂಡ ಕಂಡ ಕಡೆಗಳಲ್ಲಿ ಈ ವಿಚಾರ ಸಂಬಂಧಪಟ್ಟ ಹಾಗೆ ಪೋಸ್ಟ್ ಕೊಡ್ತಾ ಇದ್ದಾರೆ, ಕಂಡ ಕಂಡ ಕಡೆಗಳಲ್ಲಿ ಮಾತಾಡ್ತಾ ಇದ್ದಾರೆ. ಎಲ್ಲಿ ಹೋದ್ರೂ ಅಲ್ಲಿ ಕ್ರೆಡಿಟ್ ತೆಗೆದುಕೊಳ್ಳುವಂತ ಪ್ರಯತ್ನ ಆಗ್ತಾ ಇದೆ DK ಶಿವಕುಮಾರ್ರಿಂದ. ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಏನು ಪೋಸ್ಟ್ ಕೊಡೋದು ಅವರೆಲ್ಲರೂ ಕೂಡ. ಹೀಗಾಗಿ DK Shivakumar ಸೇರಿದಂತೆ ಪ್ರಮುಖ ನಾಯಕರು ಇದರ ಜವಾಬ್ದಾರಿಯನ್ನ, ಇದರ ಹೊಣೆಗಾರಿಕೆಯನ್ನ ಹೊತ್ಕೊಳ್ಳೇಬೇಕಾಗುತ್ತೆ. ಸಾಮಾನ್ಯ ದುರಂತ ಅಲ್ವೇ ಅಲ್ಲ. ಗೃಹ ಸಚಿವರು ಹಿಂದೆ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ತಾ ಇದ್ದಲ್ಲ, ಯಾವುದೋ ಒಂದು ಚಿಕ್ಕ ಇನ್ಸಿಡೆಂಟ್ ಅಂತ, ಚಿಕ್ಕ ಇನ್ಸಿಡೆಂಟ್ ಅಂತ ಹೇಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ನಾಚಿಕೆ ಆಗಬೇಕು ನಿಮ್ಮೆಲ್ಲರಿಗೂ ಕೂಡ. ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀರಿ, ಸರಿಯಾದಂತ ಸೆಕ್ಯೂರಿಟಿ ವ್ಯವಸ್ಥೆ ಇಲ್ಲ ಅಂದ್ರೆ ಏನ್ ಹೇಳಬೇಕು? ಆಗಲ್ಲ, ಸೆಕ್ಯೂರಿಟಿ ವ್ಯವಸ್ಥೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂದ್ರೆ ಕಾರ್ಯಕ್ರಮದ ಅವಶ್ಯಕತೆ ಏನಿತ್ತು? ಜನ ಕೇಳಿದ್ರ ಕಾರ್ಯಕ್ರಮ ಮಾಡಿ ಅಂತ, ಆಟಗಾರರು ಕೇಳಿದ್ರ ಕಾರ್ಯಕ್ರಮ ಮಾಡಿ ಅಂತ, RCB management ಕೇಳಿತ್ತಾ, BCCI ಕೇಳಿತ್ತಾ? ಯಾರೂ ಕೇಳಿರ್ಲಿಲ್ಲ. ಯಾಕೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ? ಯುವ ಜನತೆಯ ಮನಸ್ಸನ್ನ ಗೆಲ್ಲಬೇಕು, ಕ್ರೆಡಿಟ್ ತೆಗೆದುಕೊಳ್ಬೇಕು, ಅಲ್ಲಿ ಹೋಗಿ ಪೋಸ್ಟ್ ಕೊಡಬೇಕು ಅಂತ. ನಿಮ್ಮ ಕುಟುಂಬ ಎಲ್ಲ ಆರಾಮಾಗಿ ವಿಧಾನಸೌಧದ ಆ ಮೆಟ್ಟಿಲುಗಳ ಮೇಲೆ ಆರಾಮಾಗಿದ್ರು. ನಾನು ನೋಡ್ತಾ ಇದ್ದೆ, ಈ ರಾಜಕಾರಣಿಗಳ ಕುಟುಂಬದವರೆಲ್ಲರೂ ಕೂಡ ಅಲ್ಲಿ ಆರಾಮಾಗಿ ಅವ್ರ ಜೊತೆಗೆ ಬಂದು ಆರಾಮಾಗಿ ಪೋಸ್ಟ್ ಕೊಡ್ತಾ ಇದ್ರು. ಆಟಗಾರರನ್ನ ನೋಡುವಂತ ಪ್ರಯತ್ನ, ಕೈ ಕುಲುಕುವಂತ ಪ್ರಯತ್ನ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಸಾಯ್ತಿದ್ದಲ್ಲಿ ಜನಸಾಮಾನ್ಯರು ಎಲ್ಲರೂ ನಿರೀಕ್ಷೆ ಮಾಡಿದ್ರು ರೀ. ನಿನ್ನೆಯಿಂದ ಎಲ್ಲರೂ ಕೂಡ ಹೇಳ್ತಾ ಇದ್ರು, ಜನ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸೇರ್ತಾರೆ, 2 ಲಕ್ಷ ಆಗತ್ತೆ, 3 ಲಕ್ಷ ಆಗತ್ತೆ, 4 ಲಕ್ಷ ಆಗತ್ತೆ, ಎಷ್ಟು ಬೇಕಾದ್ರೂ ಆಗಬಹುದು, ದಯವಿಟ್ಟು ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ ಅಂತ ಹೇಳಿ.
ನಾನು ಕೊನೆಯದಾಗಿ ಜನರಲ್ಲೂ ಕೇಳ್ಕೊಳ್ಳೋದು ಅದೇ, ಅಭಿಮಾನ ಇರಲಿ, ಪ್ರೀತಿ ಇರಲಿ, ಗೌರವ ಇರಲಿ, ಆದ್ರೆ ಒಮ್ಮೊಮ್ಮೆ ಇಂತಹ ಕಾರ್ಯಕ್ರಮಗಳನ್ನ ದಯವಿಟ್ಟು ಅವಾಯ್ಡ್ ಮಾಡಿ. ಇಂತಹ ಕಾರ್ಯಕ್ರಮಗಳನ್ನ ಸಿನಿಮಾ ಸ್ಟಾರ್ಗಳು ಬಂದಾಗ, ಕ್ರಿಕೆಟ್ ಆಟಗಾರರು ಬಂದಾಗ ನಿಮ್ಮ ಪ್ರಾಣಕ್ಕಿಂತ ಯಾವುದು ಕೂಡ ಮುಖ್ಯ ಅಲ್ಲ, ನಿಮ್ಮ ಕುಟುಂಬದವರ ಪ್ರಾಣಕ್ಕಿಂತ ಯಾವುದು ಕೂಡ ಮುಖ್ಯ ಆಗೋದಿಲ್ಲ. ದಯವಿಟ್ಟು ಇನ್ನೊಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇಂತಹ ಕಾರ್ಯಕ್ರಮಗಳನ್ನ ಅವಾಯ್ಡ್ ಮಾಡಿ. ಈಗ ಸಾವಿನ ಸಂಖ್ಯೆ ಅದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಅದನ್ನು ಬಿಡೋದಿಲ್ಲ. ಕಂಟಿನ್ಯೂಸ್ ಒಂದಷ್ಟು ಸುದ್ದಿಯನ್ನ ಜನರಿಗೆ ತಲುಪಿಸಬೇಕು, ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು, ಒಂದು ಹಂತಕ್ಕೆ ಕುರ್ಚಿ ಅಲುಗಾಡುವ ಹಾಗೆ ಮಾಡಬೇಕು. 7 ಸಾವು ಅಂದ್ರೆ ಸಾಮಾನ್ಯ ಅಲ್ಲ, ನೆನಪಲ್ಲಿಟ್ಕೊಳ್ಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ.